ಅಧ್ಯಕ್ಷ ನಾರಾಯಣಗೌಡರವರ ಹುಟ್ಟುಹಬ್ಬ ಆಚರಣೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಸಮರಸಿಂಹ ಭುವನೇಶ್ವರಿ ಸುಪುತ್ರ, ಕನ್ನಡದ ಸಾಮ್ರಾಟ, ರಾಜ್ಯದ ಉದ್ದಗಲಕ್ಕೂ ಅನೇಕ ಹೋರಾಟಗಳ ರೂವಾರಿ ಟಿಎ ನಾರಾಯಣಗೌಡರ 58ನೇ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯದ ಉದ್ದಗಲಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅನೇಕ ಸಾಮಾಜಿಕ ಕಾರ್ಯಗಳು ಮಾಡುವುದರ ಮೂಲಕ ನಾರಾಯಣಗೌಡರವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸುತ್ತಾರೆ. ಅದೇ ರೀತಿ ಇಂದು ಚಿಂತಾಮಣಿ ನಗರ ವಾರ್ಡ್ ನಂಬರ್ 31 ತಿಮ್ಮಸಂದ್ರ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ ಮತ್ತು ಲೇಖನಗಳನ್ನು ವಿತರಣೆ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಎಂಆರ್ ಲೋಕೇಶ್ ರವರ ಅಧ್ಯಕ್ಷತೆಯಲ್ಲಿ ಮತ್ತು ಕರವೇ ತಾಲೂಕು ಅಧ್ಯಕ್ಷರಾದ ವಿಎಂ ನಾರಾಯಣಸ್ವಾಮಿ, ನಗರಾಧ್ಯಕ್ಷರಾದ ಶಬೀರ್ ಅಹಮದ್, ಗ್ರಾಮದ ಹಿರಿಯರಾದ ಮಾಜಿ ಕೋಚಿಮುಲ್ ನಿರ್ದೇಶಕರಾದ ಲಕ್ಷ್ಮಣ್ ರೆಡ್ಡಿ, ಹಿರಿಯರು ಮಾಜಿ ನಗರಸಭಾ ಸದಸ್ಯರಾದ ರೆಡ್ಡಪ್ಪ, ಡಿಪೋ ಶಿವಣ್ಣ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸಿಬ್ಬಂದಿ ಟಿಆರ್ಪಿ ಭಾಸ್ಕರ್, ಜಿಲ್ಲಾ ಉಪಾಧ್ಯಕ್ಷರಾದ ಚೊಕ್ಕಹಳ್ಳಿ ದೇವರಾಜ್, ಕರವೇ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಟಿವಿ ಮಂಜುನಾಥ್, ಶಾಲಾ ಮುಖ್ಯ ಶಿಕ್ಷಕರಾದ ಎಂ ಶೋಭಾ ಮೇಡಂ, ಸಹ ಶಿಕ್ಷಕರಾದ ಅಶ್ವಥಮ್ಮ, ಉಮಾದೇವಿ, ಇಮ್ತಿಯಾಜ್, ಅಂಬರೀಶ್, ಬೀಟರ್ ಮಂಜುನಾಥ್, ಚಂದ್ರಶೇಖರ್, ನಂದೀಶ್, ಇಮ್ತಿಯಾಜ್, ಇನ್ನು ಶಾಲಾಡಳಿತ ಮಂಡಳಿ, ಪೋಷಕರು ಅನೇಕ ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕುಟುಂಬದ ಸದಸ್ಯರೇ, ಹಾಗೆ ಈ ಒಂದು ಕಾರ್ಯಕ್ರಮವನ್ನ ವರದಿ ಮಾಡಲಿಕ್ಕೆ ಆಗಮಿಸಿದಂತ ನನ್ನೆಲ್ಲ ಮಾಧ್ಯಮ ಮಿತ್ರರೇ, ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ 25 ವರ್ಷಗಳಿಂದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಟಿ.ಎನ್. ನಾರಾಯಣಗೌಡರ ನಾಯಕತ್ವದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿ ವಿಚಾರದಲ್ಲಿ ಅನ್ಯಾಯವಾದಾಗ, ರೈಲ್ವೆ ಇಲಾಖೆಯಲ್ಲಿ ನೇಮಕಾತಿ ವಿಚಾರದಲ್ಲಿ ಅನ್ಯಾಯ ಆದಾಗ, ಹೀಗೆ ಎಲ್ಲ ವಿಚಾರಗಳಲ್ಲೂ ನಾಡು, ನುಡಿ, ನೆಲ, ಜಲ, ಕನ್ನಡದ ಕಲೆ ಮತ್ತು ಸಂಸ್ಕೃತಿಗೆ ಧಕ್ಕೆ ಬಂದಾಗ ಗಟ್ಟಿ ಧ್ವನಿಯಾಗಿ ಬೀದಿಗಿಳಿದು ಹೋರಾಟ ಮಾಡುವಂತ ಮುಂಚೂಣಿ ನಾಯಕರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರು ಮೊದಲು. ಅವರ ನಾಯಕತ್ವದಲ್ಲಿ ನಾವು ಜಿಲ್ಲೆಯಾದ್ಯಂತ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು, ನಾಡು ನುಡಿ ವಿಚಾರವಾಗಿ ಹೋರಾಟಗಳನ್ನ ರಾಜಿ ರಹಿತ ಮತ್ತು ರಾಜಕೀಯ ರಹಿತವಾಗಿ ನಡೆಸ್ಕೊಂಡು ಬರ್ತಾ ಇರುವಂಥದ್ದು ನಿಮ್ಮೆಲ್ರಿಗೂ ಗೊತ್ತಿರುವಂಥ ವಿಚಾರ.
ಇತ್ತೀಚೆಗೆ ಡಿಸೆಂಬರ್ 27ನೇ ತಾರೀಕು ರಾಜ್ಯದಲ್ಲಿ ನಾಮಫಲಕ ಆಂದೋಲನವನ್ನ ಮಾಡಿದಂಥ ಸಂದರ್ಭದಲ್ಲಿ ಆಂಗ್ಲ ಭಾಷೆಯ, ಅನ್ಯ ಭಾಷೆಯ ನಾಮಫಲಕಗಳು ಹೆಚ್ಚಾಗಿದೆ, ಇದನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಹೇಳಿದಾಗ ಅವರು ಅದನ್ನ ಅಷ್ಟಾಗಿ ಇಂಟ್ರೆಸ್ಟ್ ನೋಡಿಸ್ಲಿಲ್ಲ. ನೇರವಾಗಿ ಕರವೇ ಕಾರ್ಯಕರ್ತರ ಬೀದಿಗಿಳಿಬೇಕಾಯಿತು. ಸಾವಿರಾರು ನಾಮಫಲಕಗಳು ಬೆಂಗಳೂರಿನ ರಸ್ತೆಗಳಲ್ಲಿ ಬೀದಿಗೆ ಉರುಳಿವೆ. ಆಗ ಎಚ್ಚೆತ್ತುಕೊಂಡ ಸರ್ಕಾರ ತಕ್ಷಣ ನಾಮಫಲಕದಲ್ಲಿ 60% ಕನ್ನಡವನ್ನ ಕಡ್ಡಾಯವಾಗಿ ಬಳಸಬೇಕು ಅನ್ನುವಂಥ ಒಂದು ಕಾಯ್ದೆಯನ್ನ ತಂದು ಅನುಷ್ಠಾನ ಮಾಡಿತು. ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ ಸಂದ ಬಹುದೊಡ್ಡ ಗೆಲುವು ಮತ್ತು ಡಿಸೆಂಬರ್ 27ನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆಯ ಐತಿಹಾಸಿಕ ದಿನ ಅಂತ ಬಣ್ಣಿಸಲಿಕ್ಕೆ ನಾನಾದರೂ. ಅದೇ ತರ ಮುಂದೆ ಕನ್ನಡ ಭಾಷಿಕರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವಂಥ ಹೋರಾಟವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಈಗ ಕೈಗೆತ್ತಿಕೊಳ್ಳಿಕ್ಕೆ ಸಿದ್ಧ ಆಗಿದೆ. ಯಾಕೆಂದ್ರೆ ಎಲ್ಲೆಲ್ಲಿಂದಾನೋ ಬಂದು ಇಲ್ಲಿ ಉದ್ಯೋಗಗಳನ್ನ ಗಿಟ್ಟಿಸಿಕೊಂಡು ಕನ್ನಡ ನೆಲದಲ್ಲಿ ಹುಟ್ಟಿ ಬೆಳೆದಂತವರಿಗೆ ಉದ್ಯೋಗಗಳಿಲ್ಲದ ಪರಿಸ್ಥಿತಿ ಬಂದು ನಿರ್ಮಾಣ ಆಗ್ತಾ ಇದೆ. ಈಗ ಸರ್ಕಾರಗಳು ಮತ ಬ್ಯಾಂಕಿನ ವಿವೇಚನೆಯಲ್ಲಿ ಕನ್ನಡಿಗರ ಹಿತರಕ್ಷಣೆಯನ್ನ ಕಾಪಾಡಲಿಕ್ಕೆ ಆಗ್ತಾ ಇಲ್ಲ. ಒಂದು ಸರ್ಕಾರ ಅಂತಲ್ಲ, ಎಲ್ಲಾ ಸರ್ಕಾರಗಳು ಅದೇ ತರ ಆಗಿದೆ. ಕಲ್ಕತ್ತಾದಿಂದ ನೇರವಾಗಿ ಬೆಂಗಳೂರಿಗೆ ಟ್ರೈನ್ ಇದೆ, ಮುಂಬೈಯಿಂದ ನೇರವಾಗಿ ಬೆಂಗಳೂರಿಗೆ ಟ್ರೈನ್ ಇದೆ, ಉತ್ತರ ಪ್ರದೇಶದಿಂದ ನೇರವಾಗಿ ಬೆಂಗಳೂರು ಟ್ರೈನ್ ಇದೆ. ಯಾಕೆಂದ್ರೆ ರಾತ್ರಿ ಹತ್ತಿ ಅಲ್ಲಿ ಕೂತ್ಕೊಳ್ಳಿ, ಬೆಳಗ್ಗೆ ಆಗೋಷ್ಟರಲ್ಲಿ ಬಂದು ಬೆಂಗಳೂರಲ್ಲಿ ಇಳ್ಕೊಂಬಿಡಿ. ಬೆಂಗಳೂರಲ್ಲಿ ಇರುವಂತ ಸೃಷ್ಟಿಯಾಗುವಂತ ಎಲ್ಲ ಕೆಲಸಗಳನ್ನ ಅವರು ಕಬಳಿಸುವಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರೋದ್ರಿಂದ ಕನ್ನಡಿಗರ ಬದುಕು ಇಲ್ಲಿ ದುಸ್ತರ ಆಗ್ತಾ ಇದೆ. ಈ ವಿಚಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಟಿ ಎ ನಾರಾಯಣಗೌಡರು ಈಗಾಗಲೇ ಒಂದು ವ್ಯವಸ್ಥಿತವಾದಂತ ಹೋರಾಟಕ್ಕೆ ಇದನ್ನ ಪ್ಲಾನ್ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ಲಾ ವಿಚಾರದಲ್ಲೂ ಹೋರಾಟಗಳನ್ನ ಮಾಡೇ ಪಡಿಬೇಕಾಗಿದೆ ನಾವು. ಇವತ್ತು ಅಂತ ದುಸ್ಥಿತಿಗೆ ನಾವು ಬಂದಿರುವಂತದ್ದು ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ತೀರಾ ಕೆಟ್ಟ ಪರಿಸ್ಥಿತಿ ಆಗಿದೆ. ಏನು ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ನನ್ನೆಲ್ಲ ಆತ್ಮೀಯರಲ್ಲಿ ಕೇಳೋದಿಷ್ಟೇ, ಕನ್ನಡವನ್ನ ಉಳಿಸಿ ಬೆಳೆಸಬೇಕು ಅಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ತರ ನೀವು ಸಹ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತೇನಿಲ್ಲ. ಇರುವ ಜಾಗದಲ್ಲೇ ಕನ್ನಡವನ್ನ ಹೆಚ್ಚು ಹೆಚ್ಚಾಗಿ ಬಳಸಿ ಪ್ರತಿಯೊಬ್ಬರ ಜೊತೆ ಅದೇ ಭಾಷೆಯನ್ನ ಮಾತಾಡುವಂತದ್ದಾಗ್ಲಿ. ಇಲ್ಲೇ ಹುಟ್ಟಿ ಬೆಳೆದಂತ ಒಬ್ಬ ಕನ್ನಡಿಗ ಇಲ್ಲೇ ಹುಟ್ಟಿ ಬೆಳೆದಂತ ಇನ್ನೊಬ್ಬ ಕನ್ನಡಿಗರ ಜೊತೆ ನಮಗ್ ಸಂಬಂಧವೇ ಇಲ್ಲದಂತ ಅನ್ಯ ಭಾಷೆಯಲ್ಲಿ ಮಾತಾಡುವಂತದ್ದನ್ನ ನಾವು ಸಾಕಷ್ಟು ನೋಡಿದೀವಿ. ಅದು ನಮಗ್ ಸಂಬಂಧವೇ ಇಲ್ಲ.